ಮನೆಯಲ್ಲಿ ಮಾಡಿ ಲಿಪ್ಸ್ಟಿಕ್. ಸುಂದರ ತುಟಿಗಳನ್ನು ಕೆಂಪಗಾಗಿಸಲು ಕೇವಲ ಕೃತಕ ಲಿಪ್ಸ್ಟಿಕ್ಗಳನ್ನೇ ಅವಲಂಬಿಸಬೇಕಾಗಿಲ್ಲ. ಕೆಲವು ನೈಸರ್ಗಿಕ ವಸ್ತುಗಳಿಂದಲೇ ಹೋಮ್ ಮೇಡ್ ಲಿಪ್ಸ್ಟಿಕ್ ತಯಾರಿಸಬಹುದು. ಮನೆಯಲ್ಲಿ ಬೀಟ್ರೂಟ್ ಅಥವಾ ಗಾಢ ಕೆಂಪು ಬಣ್ಣದ ಸ್ಟ್ರಾಬೆರಿ, ರಸ್ಬೆರಿ, ಬ್ಲ್ಯಾಕ್ಬೆರ್ರಿ ಅಥವಾ ದಾಳಿಂಬೆ ಹಣ್ಣು ಇದ್ದರೆ ನೀವೇ ನೈಸರ್ಗಿಕ ತುಟಿ ಬಣ್ಣವನ್ನು ಮಾಡಿಕೊಳ್ಳಬಹುದು. ಬೀಟ್ರೂಟ್ ಅಥವಾ ಬೆರ್ರಿ ಹಣ್ಣುಗಳನ್ನು ಕೊಂಚ ಹಿಚುಕಿ ಅದನ್ನು ಪೆಟ್ರೋಲಿಯಂ ಜೆಲ್ಲಿ ಅಥವಾ ಆಲಿವ್ ಎಣ್ಣೆಗೆ ಚೆನ್ನಾಗಿ ಬೆರೆಸಿ ತುಟಿಗೆ ಹಚ್ಚಿದರೆ ಲಿಪ್ಸ್ಟಿಕ್ನಂತೆ ಕಾಣುತ್ತದೆ. ಲಿಪ್ ಗ್ಲಾಸ್ನ ಅಗತ್ಯವಿದ್ದರೆ ಪೆಟ್ರೋಲಿಯಂ ಜೆಲ್ಲಿ, ಆಲಿವ್ ಎಣ್ಣೆ ಅಥವಾ ದ್ರಾಕ್ಷಿ ಬೀಜದ ಎಣ್ಣೆ ಹಚ್ಚಿದರೆ ತುಟಿಗೆ ಹೊಳಪು ಬರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್ ಸಹ ಮಾಡಿ. ಧನ್ಯವಾದಗಳು.